ಮಂಡ್ಯ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಅವರು ಇಂದು ಕ್ಷೇತ್ರದಲ್ಲಿ ನಾಲ್ಕು ಪಾಯಿಂಟ್ ಹತ್ತು ಕೋಟಿ ಅನುದಾನದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ತಾಲೂಕಿನ ಅಂಕುಶಪುರ ಗ್ರಾಮದ ರೈತರ ಜೀವನಾಡಿಯಾಗಿರುವ ಅಂಕುಶಪುರ ಕೆರೆಕೋಡಿ ಅಭಿವೃದ್ಧಿಗೆ ಎರಡೂವರೆ ಕೋಟಿ ವೆಚ್ಚದಲ್ಲಿ ಒಂದು ಪಾಯಿಂಟ್ ಅರವತ್ತು ಕೋಟಿ ರು ಬಿಡುಗಡೆ ಮಾಡಿ ಗೌಡಗೆರೆ ಹಾಗೂ ಕಾಗೆಹಳ್ಳದ ದೊಡ್ಡಿ ಗ್ರಾಮಗಳ ಸಂಪರ್ಕ ರಸ್ತೆ ಡಾಂಬರೀಕರಣ ರಸ್ತೆಗೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಜನರ ಅಹವಾಲುಗಳನ್ನು ಸ್ವೀಕರಿಸಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ರೈತರ, ಜನಸಾಮಾನ್ಯರ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸುವಂತೆ ನಿರ್ದೇಶನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರು ಹಾಗೂ ಅಧಿಕಾರಿಗಳು ಮತ್ತು ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
ಗೌಡಗೆರೆ ಮತ್ತು ಕಾಗಲ್ದೊಡ್ಡಿ ಸಂಪರ್ಕ ಮಾಡುವಂತ ರಸ್ತೆನ ಪಿ ಡಬ್ಲ್ಯೂ ಡಿಯಿಂದ ಎರಡು ಕೋಟಿ ರೂಪಾಯಲ್ಲಿ ಅಭಿವೃದ್ಧಿಯನ್ನ ಮಾಡ್ತಾ ಇದೀವಿ. ಅದಕ್ಕೆ ಇವತ್ತು ಭೂಮಿ ಪೂಜೆಯನ್ನ ಮಾಡಿದೀವಿ. ಜೊತೆಗೆ ಬಸರಾಳು ಹೋಬಳಿ ಅನ್ಸಾಪುರ ಬೆನ್ನಟ್ಟಿ ಕೆರೆ ಕೋಡಿ ಒಡೆದೋಗಿ ಬಹಳ ತೊಂದರೆ ಆಗಿತ್ತು. ಕಳೆದ ಐದು ವರ್ಷದಿಂದ ಮಳೆ ಬಂದ್ರೆ ಅಲ್ಲಿಗೆ ಸಮಸ್ಯೆ ಆಗ್ತಿತ್ತು. ಅದನ್ನ ಹೇಮಾವತಿ ನಾಲಾ ಅಭಿವೃದ್ಧಿ ಇದರಲ್ಲಿ ಕಾವೇರಿ ನಿಗಮದಿಂದ ಎರಡೂವರೆ ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿ ಅದಕ್ಕೂ ಕೂಡ ಇವತ್ತು ಭೂಮಿ ಪೂಜೆ ಮಾಡಿ ಮಾಡಿದ್ವಿ. ಒಟ್ಟಾರೆ ಇವತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕೂವರೆ ಕೋಟಿ ರೂಪಾಯಿ ಕಾಮಗಾರಿಗೆ ಭೂಮಿ ಪೂಜೆ ಮಾಡಿದ್ವಿ. ಶೀಘ್ರದಲ್ಲೇ ಕೆಲಸ ಆರಂಭ ಆಗಿ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ. ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡ್ತಾ ಇರೋದಕ್ಕೆ ನಮ್ ನಾವು ಎಲ್ಲ ಭಾರತದ ಸೇನಾ ಪರವಾಗಿದ್ದೀವಿ. ಭಾರತ ಸೇನೆ ಮಾಡ್ತಾ ಇರೋದು ಗ್ರೇಟ್ ಕೆಲಸ. ಪಾಕಿಸ್ತಾನದಲ್ಲಿರುವಂಥ ಉಗ್ರರನ್ನ ಹೊಡೆದಾಕ್ಬೇಕು. ಜೈ ಹಿಂದ್, ಜೈ ಭಾರತ್. ಒಂದೇ ಮಾತರ ಟೋಪಿ ಬೇಡ. ಶಾಲಾ
ಅಣ್ಣ ಬಣ್ಣ ಸೈಡ್ಗೆ
ಇದನ್ನ ಒಟ್ಟಿಗೆ ಇರು.
ಏನ ಕಾಣಕನ್ ಹೋಗ್ರಪ್ಪ ತೆಗೆ. ಸ್ವಲ್ಪ
ಸ್ವಲ್ಪ
ಆಕೆ ಸೈಡ್ ಅಗ್ಲಕ್ ನಿಂತ್ಕೊಳ್ಳಿ, ಅಗ್ಲಕ್ಕೆ.
ಹಿಂದೆ ಹಿಂದಕ್ಕೆ ಫುಲ್ ಫುಲ್ ಹಿಂದಕ್ಕೆ ನಿಂತ್ಕೊಳ್ಳಿ, ಫುಲ್ ಕವರ್ ಆಯ್ತು ವಿಡಿಯೋ.
ಓಕೆ,
ಅದು ಯಾರೋ ಬೇರೆಯವ್ರಿಗೆ ಹಾಕ್ಬಿಡು.
Side side.
ಪಂಚಾಯತಿ ಅಧ್ಯಕ್ಷ ಯಾರು? ಬಾರಕ್ಕ ಸಾಮಾನ್ ತಲೆ ಕೆಡ್ಸ್ಕೊಬೇಡ.
ಅಲ್ಲಿ
ಬಾ, ಬಾ,
ಪ್ರಸನ್ನ ಬನ್ರಿ.
ಹಂಗ ಹಾಕ್ರ ಅಂದ್ರೆ
ಪ್ರಸನ್ನ ಮುಂದಕ್ಕೆ ಬನ್ನಿ.
ಕಾಂಗ್ರೆಸ್ ಅಲ್ಲೇ ಅಭಿವೃದ್ಧಿ ಆಗುತ್ತೆ.
ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ. ಅಣ್ಣ ಹಂಗೆ ನಿಂತ್ಕೊಳ್ಳಿ.
ಹೇಳಿ.
ಕೈ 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 ಸಿದ್ದಣ್ಣ, ಸಿದ್ದಣ್ಣ ಮುಂದೆ ಬನ್ನಿ. ಹಾ ಅಣ್ಣ ಹಂಗೆ ಹಂಗೆ ಅಣ್ಣ, ಅಣ್ಣ ಸ್ವಲ್ಪ ಹಿಂದೆ ಬಣ್ಣ. ನೀ ಕೈ ತೆಗಿಯಣ್ಣ ಅಣ್ಣ, ಕೈ ತೆಗಿಯಣ್ಣ.
ಸರಿ ನಡಿ, ಆ ಜಯರಾಮಣ್ಣನ ಮನೆ ತಗೋ.
Mendu news network, ಸತ್ಯದ ಕನ್ನಡಿ.